ಥೂ, ತೊಡಗಲ್ ಮುಂಡೆರಕನ್ ಹೋಗಿ. ಅಯ್ಯೋ ಶಿವನೇ ಭಗವಂತ, ಮುಂಡರ್ಗೆ ಕುಷ್ಠರೋಗ ಕೊಟ್ಬಿಡಪ್ಪ. ಅಲ್ಲ ದರ್ದ್ರ ಮುಂಡರ, ಫೋಟೋಕ್ಕೆ ಇವತ್ತು ಶುಕ್ರವಾರ ಅನ್ಬಿಟ್ಟು ವಾರಕ್ಕೆ ಅನ್ಬಿಟ್ಟು ಹೂ ಬಿಟ್ಕೊಂಡ್ರೆ ಎಲ್ಲ ನುಣ್ಗೆ ಕುಯ್ಕೊಂಡು ಹೋಗಿದ್ದೀರಲ್ಲ ರಮ್ಮಿ ನೀವು. ಯಾನೋ ಸಾವಂತಿ ಬಂದಿದ್ನೆ ನನ್ ಗಂಡ ಏ ಲೋಪರ್ ಮುಂಡೆ, ಥೂ ಗುರ್ಸಟ್ಟಿರ. ಅಕ್ಕ ಪಕ್ಕದಲ್ಲಿ ಏನು ಹಿತ್ಲು ಮುತ್ಲ ನಾಯಿ ತರ್ಕ ತರ್ತಿರಲ್ಲ ಗುರ್ಸಟ್ಟಿರ ನೀವು. ನಿಮ್ಮ ಬಾಯಿಗೆ ಮಣ್ಣಾಕ, ನಿಮ್ಗೆ ಬರ್ಬಾರ್ ಬಂದೋಗ, ನಿಮ್ ಯಾಕುಟ್ಟೋಗ. ಏ ಲೋಪರ್ ಮುಂಡರ ಗುರ್ಸಟ್ಟಿರ, ಯಾನ ಸಾವಂತಿನೇ, ನಾನು ಸಾವಂತಿನೇ, ಯಾವ ನನ್ ಗಂಡ ಎತ್ತಿರ ಕುಯ್ಕೊಂಡು ಹೋದಳು ಹೂವ. ಅಲ್ಲ ಮೊಗ್ಗು ಸೇರಿ 20 ಹೂವಿದ್ದು, ಅಳ್ಳಿರೋ 10, ಮಗ್ಗ 5, ಮಗ್ಗ 10, ಎಲ್ಲ ಸೇರಿ 20-25 ಹೂ ಇದ್ವಲ್ಲ, ಎಲ್ಲ ನುಣ್ಗೆ ಕುಯ್ಕೊಂಡು ಹೋಗಾರಲ್ಲ. ಒಂದಾರ ಬಿಟ್ಟಿದಾರೆ, ಒಂದು ಮಗ್ನು ಬಿಡ್ದಂಗೆ ಕುಯ್ಕೊಂಡು ಹೋಗಾರಲ್ಲ. ಇವರು ದೇವ್ರು ಮಾಡೋರು, ದೇವ್ರು ಬರ್ತದೇವ್ರ ಮೈ ಮೇಲೆ. ನಾವು ದೇವ್ರು ಮಾಡಕ್ಕಿಲ್ಲ, ನಾವು ಫೋಟೋಕ್ಕೆ ದೀಪ ಸಾಕಿಲ್ಲ, ವಾರ ಒಪ್ಪತ್ತು ನಾವು ಮಾಡಕ್ಕಿಲ್ಲ, ಆ ಮುಡರೆ ಮಾಡೋದು. ಅಯ್ಯೋ ಲೋಪರ್ ಗುರ್ಸಟ್ಟಿರಕನ್ ಹೋಗು. ಇರೋ ಬರೋವೆಲ್ಲ ನುಣ್ಗೆ ಕುಯ್ಕೊ ಹೋಗಿದಿರಲ್ರೇ. ಯಾನೋ ಸಾವಂತಿನೇ ನೀನು ಕುಯ್ಕೊಂಡು ಹೋದಳು ನೀನು. ನನ್ ಗಂಡ ಎತ್ತಿ ಅನ್ಗೆಟ್ ಮುಂಡೆರ ಮೂದೇವಿರ ಗುರ್ಸಟ್ಟಿರ ಲೋಪರ್ ಮುಂಡೆರ ಎಣ್ಣೆ ಬಂದಿರೋದು ಕೇಳು ನಿಮ್ಗೆ. ಹೋಗೋರೋಗ ಹೊತ್ಕೊಂಡು ಹೋಗೋರೋಗ ಬಂದಿದ್ರ ನಾ ಯಾಕಂದ್ರೆ ನಮ್ಮ ಮಿತ್ಲು ಮುತ್ಲು ತರ್ಕಿರಿ ಕಿತ್ತೋದ್ ಮುಂಡರಕನ್ ಹೋಗಿ ಅತ್ತಾಗೆ. ನಾನು ತಾನೇ ಎಷ್ಟು ಅಂತ ಉಗ್ಗೇನೆ ಉಗ್ದಿ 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 ನನಗೂ ಹುಚ್ಚು ಬಂದಂಗಾಯ್ತು. ಲೋಪರ್ ಮುಂಡರ ಮಾರ್ಗೆಟ್ ಮುಂಡರಕನ್ ಹೋಗಿ ನನಗೂ ಬೋದು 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 ಹುಚ್ಚು ಬಂದಂಗಾಗದೆ. ಇನ್ನೂ ಎಷ್ಟು ಅಂತ ಬೋಯ್ ನಾನು ಏನು ಮಾನ ಮರುವುದಿಲ್ವ ನಿಮ್ಗೆ? ಅಯ್ಯೋ ಅಪ್ಪ ದರದ್ರ ಮುಂಡರ. ಅಲ್ಲ ಏನು ಎಲ್ಲ ತಾವು ನಮ್ಮ ಮಿತ್ಲಿಗೆ ಬಂದು ಬಂದು ಕದಿತೀರಲ್ಲ ಯಾಕೆ? ಉಗಿಸ್ಕೊಳಕ್ಕೆ ಆಸೆ ಆಗಿದ್ದದ ಅವ? ಏನು ಬೆಳ್ ಬೆಳಗಿನ ಇಟ್ಕೊಂಡಿದ್ದೆ ನಿನ್ಗೆ? ಯಾಕೆ ಬೊಗಳ್ತಾ ಇದೀನಿ ನೀನು ಬಿದಿಲಿ ನಿಂತ್ಕೊಂಡು? ಅಯ್ಯವ ಯಾರೋ ಮಕ್ಕುಗ್ದಾರ ನಿಮ್ಗೆ ಅದೇನು ಸುಮ್ಮನೆ ಯಾವಾಗ ಬುದ್ಧಿ ಕಲೀರಿ. ಏನು ನೀವೇ ಸರಿಯಾ ನೀವು? ಏಯ್ ಒಳ್ಳೆ ಹೆಂಗ್ ಮಾತಾಡ್ತಾ ನಿಂತ ನೋಡಿ ಇಲ್ಲಿ ಬಿದಿಲಿ ನಿಂತ್ಕೊಂಡು. ಏಯ್ ಅಲ್ಲ ಕಡೆ ತಿರ್ಗಿ ಹೇಳ್ತೀಯಲ್ಲ ನಿನ್ ಮಗ, ಇಲ್ಲಿ ನೋಡಿಲಿ ನೂನಿಗೆ ಕುಯ್ಕೊ ಹೋಗೋರೆಲ್ಲ ಗುರ್ಸಟ್ಟಿರು ಅವರೇ ಪೂಜೆ ಮಾಡೋರು, ಇನ್ನು ಯಾರು ಮಾಡಕ್ಕಿಲ್ವಾ? ಅಲ್ಲಿ ಓಪನ್ ಮಾಡಾರೇ. ಮುಚ್ಚು ಬಾಯ ನೀನು. ಒಳ್ಳೆ ಹಂಗಾಡ್ತಿ ನೋಡು ಹೆಂಗಾಡ್ತಿ ಅಂತ. ಅಲ್ಲ ಕಣವ, ನಾನು ಕಣ ಕುಯ್ಕೊಂಡು ಶುಕ್ರವಾರ ಅಲ್ವಾ ಅದಕ್ಕೆ. ಅಯ್ಯೋ ನೀನ್ ಕುಯ್ಕಂಡ ಹೇಳ್ಬೇಡ್ದ ಮಗಳೇ, ಸರಿ ಕಂದ್ಬಿಡು. ನಾನು ಬಾಯಿಗೆ ಬಂದಂಗೆ ಬೋದ್ನಲ್ಲೇ ಮತ್ತೆ ನೀನು ಎಲ್ಲಕ್ಕಿಂತ ಹೆಚ್ಚು ನೀನು ಹೇಳ್ಬೇಕು ತಾನೆ ಅವ ನಾನು ಕುಯ್ಕಂಡೆ ಕಣವ ಅಂತ. ಸರಿ ಅದೊಳ್ ಕಂದ್ಬಿಡು ನೀನು. ಎಲ್ಲಿ ಹೇಳಕ್ಬಿಟ್ಟೆ ಏನು ವಟ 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 ಅಂತ ಮಾತಾಡಿದ್ದೆ ಮಾತಾಡ್ಕೊಂಡು ನಿಂತ್ಕತಿಯಲ್ಲ. ಏ ನಿನ್ಗೆ ಏನೋ ಚೂರು ಬುದ್ಧಿ ಇಲ್ಲ ಕಂದ್ಬಿಡು ನಿನ್ಗೆ. ಅಲ್ಲ ಕಣವ ಏನು ಗೊತ್ತಾಯ್ತಿಲ್ವ ನಿನ್ಗೆ? ಯಾಕವ ಹಿಂಗಡಿ ನೀನು? ಏಯ್ ಥೂ, ಏನ್ ಚಂದ ಹೋಗೋದೇನು ಚಂದ ಅಂತ ಆಡಿಯ ಕಣೆ. ಅಕ್ಕ ಪಕ್ಕದಲ್ಲಿ ಜನಗಳು ಅದು ಎಷ್ಟು ಉಗಿಬೇಕು ನಿನ್ಗೆ, ಇದು ಎಷ್ಟು ಉಗಿಸ್ಕೋಬೇಕು? ಅಯ್ಯೋ ಯಾರು ಉಗ್ಯಕ್ ಬಂದರು, ಯಾಕೆ ಉಗ್ದಳು, ಯಾವಳು ಬಂದಳು ಸುಮ್ ಕುತ್ಕೊಂಡೆ ನೀನು. ಯಾರು ಬಂದು ಉಗ್ಯಕ್ ಬಂದರು ಉಗ್ಯಕ್ ಬರ್ಲಿ, ಏನೋ ಸಾವಂತಿಗೆ ಬರ್ಲಲ್ಲಿ ಹೊಡ್ದು ಕಳಿಸ್ತೀನಿ. ಸರಿಯಾಗಿ ಹೇಳ್ತಾ ಇದ್ದಿ ಕಂದ್ಬಿಡು. ಏನೇ ಕುತ್ಕೋ, ಯಾವಳು ಬಂದವಳು ನೋಡ್ತೀನಿ ನಾನುವೇ ಉಗ್ಯಾಕೆ. ಉಗ್ಯಾಕ್ ಬಂದ್ಬಿಟ್ರು ಉಗಿಸ್ಕೊಬಿಟ್ಟನ. ಸರಿಯಾಗಿ ಹೇಳ್ತಾ ಇದ್ದಿ ಕಣೆ ಮಗ ನೀನುವೇ. ಮಾಡಕ್ಕೆ ಏಮಿಲ್ಲ ನಿನಗೆ, ಅದೇ ನಂಗೆ ಅದೇನು ಚಂದ ಕಣೆ ನಿನಗೆ. ನಿನಗೆ ಚಂದ ಅನ್ಸೋದೇ ನೀನು ಆಡೋದು ಕಣ, ಅದಕ್ಕೆ ಆಡ್ತೀಯ ನೀನು. ಏನು ಬುದ್ಧಿಲ್ದ ಆಟ ಆಡ್ಕೊಂಡು ನೀನು. ಏಯ್ ಬುದ್ಧಿಲ್ದವ್ರು ಗುದ್ಕೊಂಡು ಸಾಯ್ತಿದ್ರು ನಂಗೆ ಒಳ್ಳೆ ಹಾಡ್ತೀಯ ನೀನು. ಹೊಸಿ ನ್ಯಾಯ ಬುದ್ಧಿ ಕಲಿ, ಯಾರು ನನ್ಗೇನು ಬಿಟ್ಟಾರ ನಿನಗೆ. ಅದೇನು ಚಂದ ಬೇರೆ ಹಿಂಗೆ ಬೀದಿಲಿ ನಿಂತ್ಕೊಂಡು ಎಷ್ಟೊತ್ತಲ್ಲಿ ನೋಡು ಬರೀ ವಟ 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 ಅನ್ನೋದೇ. ಅದಕ್ಕೆ ಜನಗಳ ಕೈಲಂಗೆ ಉಗಿಸ್ಕೊಳ್ಳೋದು ನೀನು. ಸುಮ್ಮನೆ ಇರಕ್ಕಾಕಿಲ್ವಾ? ಏನ್ ಅದ್ನೇವೆ ಇದ್ನೇವೆ ಅಂತ ತಕೊಂಡು ಏನು ಎದ್ ಮಗಳಿಗೆ ಅಲ್ಲಿ ಕೂದ್ ಮಾಡಿರೋದು ನೋಡ್ಬೇಕು ಬಂದು ಒಳಿಕೆ ಏನಾಗಿರೋದು ಎಂತು ಅಂತ ಎದ್ದಷ್ಟ ಬಂದು ಈಚೆ ನಿಂತ್ಕೊಂಡು ಬೊಗಳ್ರೆ ಆಳಿನ ನೀರು ಇಕ್ಕ ಮನೇನ ಒರೆಸಿ ನೀರು ಇಕ್ಕೊಂಡು ದೀಪ ಹಚ್ಚಿವ್ನಿ ಗೊತ್ತಾಗಿ ಏನಿರೋದು ನಿನಗೆ? ಅದೇ ಎದ್ದು ಎದ್ದು ದೇವ್ರ ಮಕ್ಕ ನೋಡ್ರೆ ಗೊತ್ತಾಯ್ತದೆ. ಎದ್ದಿನ ಯಾವಾಗ ಬೀದಿ ಬಂದು ಬಳ ಬಳ ಬೊಗಳ್ಬಿಟ್ರೆ ಸರಿ ಆತದ? ಸುಮ್ಮನೆ ಇರಬೇಕು, ನೋಡಂಗಿಲ್ಲ ಮಾಡಂಗಿಲ್ಲ. ಯಾರು ಬಂದ್ರ ನಮ್ಮ ಮನೆ ತಕ್ಕೆ ಯಾವ ನೋಡೋಣ ಬರಕಿಲ್ಲ ಕತ್ ಕೂತ್ಕೋ. ಏನು ಕತ್ಕೊಂಡು ಹೋಗ್ಬಿಡ್ತಾರೆ ನಿಂತ ಹೂವು ಬಂದು ಯಾರ ಮನೆ ಬಾಕ್ಲಲ್ಲಿ ಇಲ್ವಲ್ಲ ಅಂತ ಹೂವು ಏನು ಪತಂಗದು ಬೆಳ್ಸಿದಿಲ್ಲ ಅದಕ್ಕೆ. ಒಳ್ಳೆ ಹಾಡ್ತೀಯ ನೀನು. ಸುಮ್ಮನೆ ಇರಬೇಕು. ಅಕ್ಕಪಕ್ಕದಲ್ಲಿ ನಿಷ್ಠುರ ಮಾಡ್ಕೊಂಡು ಮಾಡ್ಕೊಂಡು ಬರೀ ನಿಂದಿದೆ ಆಗೋಯ್ತು. ಅಯ್ಯೋ ಆಯ್ತು ಸುಮ್ಮನಿರು ಸುಮ್ಮನಿರ್ನ ಈಗ ಇದಕ್ಕೆ ಹಿಂಗೆ ಮಾತಾಡಿ ನೀನು?
ಮಗ, ಮಟನ್ ಸಾರು ತೀರೋಯ್ತಾ? ಎಲ್ಲಿ ತೀರೋಗಿರೋದು? 5 ಕೆಜಿ ಬಾರ್ ತಕ ಬಂದ್ಬಿಟ್ಟು ನನ್ನ ಅಂಟ್ರ ನಾಲ್ವರಿಗೆಲ್ಲ ಹೇಳ್ತೀನಿ ಅಂದ್ಬಿಟ್ಟು ಯಾರು ಬಂದಿದ್ರು? ದರ್ದ್ರ ಮುಂಡೆವೇನ ಮಾಡು. ನಾನು ಅಯ್ಯೋ ಯಾವಾಗಲೂ ನಾವೇ ಹೋಗಿ ಉಣ್ತೀವಿ, ಬರೋಕಿಲ್ವಲ್ಲ ಅಂದ್ಬಿಟ್ಟು ನಾನು ಬಾರ್ ತಗೊಂಡು 5 ಕೆಜಿಯ ಬಾಣೆಸ್ರು ಮಾಡಿ ಕರೆದ್ರೆ ಮುಂಡೆ ಒಬ್ರಾರು ಬರ್ಬೇಡ್ನೆ. ದರ್ದ್ರ ಮುಂಡೆವು ಒಬ್ರಾರೇ ಬರ್ಬೇಡ್ತ ಗತ್ಕೆಟ್ ಮುಂಡೆವು. ನಾವು ತಿನ್ನಗಂತಿದೀವಿ. ಇನ್ನೆಷ್ಟು ತಿರೋಗಿದೆ? ತಿರೋಗಿದೆ ಒಂದು 3 ಕೆಜಿ. ಎಲ್ಲ ನೀನು ತಿಂದಿದ್ದೀ ಒಂದು 2 ಕೆಜಿ ಅಷ್ಟ. ನಾನು ಎಲ್ಲಿ ನನ್ಗೆ ತಿನ್ನಿಲ್ಲ ನಾನು. ನನ್ಗೆ ಆಗ್ಲಿಲ್ಲ ಕಣವ. ಏನು ಚೆರ್ಬಿ ಬರ್ಕೆಗೆ ಹಂಗದೆ ಏನು ತಿನ್ಬಿಟ್ಟು ಬೇದತ್ಕೊಂಡು ಸತ್ತೀಯ? ನನಗೊಂದು 10-15 ಸತಿ ಬೇದಿನಿ ಆಗೋಯ್ತು ಕಣ್ಮಗ. ಆ ಮುಂಡೆ ಮಕ್ಕಳು ಹಚ್ಕೊಂಡು ತಕ ಬಂದ್ಬಿಟ್ಟು ಇದೇ ಮನೆ ಬರಂದರು. ಏ ಬೊಕ್ಸ್ಬಿಡ್ತೀನಿ ಸಾರ. ಆರೇ ಮಂಗಳವಾರ ಕೂದಿದ್ದು, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ. ಈಗ ಆರೇ ಎಷ್ಟು ದಿವಸ ಆಯ್ತವ? ಈಗ ಆರನೇ ಹೆಚ್ಚು ಕಮ್ಮಿ 4 ದಿವಸ ಆಗದೆ. ಇನ್ನೂ ಮಡಿಕೊಂಡು ಊಟ ಮಾಡಿಯೇ? ಬೇಡ ಬೇಡ, ಅದು ಹೊಟ್ಟೆ ಕೆಟ್ಟೋಯ್ತದೆ. ಆಚೆಗೆ ಊದ್ಬಿಡ್ತೀನಿ ಮಗ. ಅದಕ್ಕೆ ಅದಕ್ಕೆ ಆಚೆ ಚಲಿನಿ ಸರಿ ಕಂದು ಬಿಡ್ನೆ. ನೀನುವೇ ಬಿಸಿ ಮಾಡ್ಬಿಟ್ಟು ಒಂದು ಟಿಫನ್ ಗಿರಿಗೆ ಬಿಡು. ಇನ್ನು ಇದ್ದಾವ ಸುಮಾರಾಗಿ. ಓ, ಇನ್ನೂ ಒಂದು 2-2 ಕೆಜಿ ಅಷ್ಟೇ ಅದೇ ಬಿಡು. ಬೇಯಿಸ್ಬಿಟ್ಟು ಚೆಂದಾಗಿ ಮಳ್ಳಸ್ಬಿಟ್ಟು ಒಂದು ಟಿಫನ್ ಗಿರಿಗೆ ಬಿಡಿಗ. ಯಾರು ತಗೊಂಡೋಗಕ್ಕವ? ಯಾರಿಗಾರ ತಕೋಯ್ತು, ನಿನ್ಗೆ ಯಾಕನೆ? ಟಿಫನ್ ಗಿರಿ ಬುಡ್ನೆ ನೀನು ಸುಮ್ಮನೆ. ಅವ ಯಾರು ತಗೊಂಡೋದಿ ಹೇಳು ನೀನು ಸುಮ್ಮನೆ. ಟಿಫನ್ ಗಿರಿ ಬಿಡು, ಟಿಫನ್ ಗಿರಿ ಬಿಡು ಅಂದ್ರೆ ಎಲ್ಲಿ ಬಿಡನೆ? ನಾನು ಬಿಡಕ್ಕಿಲ್ಲ ನಾನು. ಯಾರಿಗೆ ಅಂತ ಹೇಳು, ಹೇಳ್ತೀನಿ. ಕಾಂಬ್ಳಿಗೆ, ಕಾಂಬ್ಳಿಗೆ ತಗೊಂಡೋಗದ ಕಣೆ. ಓಹೋ, ಪರವಾಗಿಲ್ವಲ್ಲ. ಆ ಮನೆ ಹಳಿ ಸವಸ ಯಾಕೆ? ಇನ್ನೂ ಏನು ಹಾಳಾಗಬೇಕು ಅಂತ? ಅವನಿಂದ ಅವಳಿಂದ ನನ್ನ ಜೀವನನೇ ಹಾಳಾಕುಂತದೆ. ತಿರ್ಗವ ಹೆಂಗಾಡ್ತೀಯ ನೋಡು. ನನ್ನ ಗಂಡ ಕಿಡ್ನಿ ಕಿತ್ಕೊಂಡು ನನ್ನ ಜೀವನ ಹಾಳು ಮಾಡೋರೆ. ತಿರ್ಗಾ ಮಾತಾಡ್ತೀಯಲ್ಲ ನೀನು, ನಿಂಗೆ ಬುದ್ಧಿ ಇಲ್ವವ? ನೇ ದಡ್ಮಡದೆ, ಎಲ್ಲಿ ಹಾಳು ಮಾಡ್ಕೊಂಡ್ವೋ ಅಲ್ಲೇ ಹುಡುಕ್ಬೇಕು ಕಣ್ಣೆ. ಆ ಮುಂಡೆ ವಿಕಿ ಕಿಡ್ನಿ ಕಿತ್ಕೊಂಡು ಅವಳು ಅವಳು ಸಾಲ ಸೋಲ ತೀರ್ಸ್ಕೊಂಡ್ಲು. ಈಗ ನಾವು ಅದನ್ನೇ ಉಪಯೋಗ ಮಾಡ್ಕೊಂಡು ನಾವು ಅವಳನ್ನೇ ಬಳಸ್ಕೊಂಡು ನಾವು ದುಡ್ಡು ಮಾಡ್ಕೋಬೇಕು ಕರೆ ದಡ್ಡಿ. ಈಗ ನಿನ್ ಗಂಡ ಬಿಟ್ಟು ಹೊಂಟೋದ. ಇನ್ನು ನಮ್ಗೆ ಖರ್ಚು ಪರ್ಚು ದುಡ್ಡು ಯಾರು ಕೊಡೋರು? ಅವಳು ಕೊಟ್ಟಳ ದುಡ್ಡ ನಿನ್ಗೆ? ಅವಳು ಕೊಡೋದಲ್ಲ ಕಣ್ಣೆ. ಯಾ ಅಂತ ಜೊತೆ ಕಡಿದಾಳ ನೀ MD ಸಾರ. ಹೊಸಿ ದುಡ್ಡಿದನ್ನ ದೊಡ್ಡ ಶ್ರೀಮಂತ ಕೋಟಾಧಿಪತಿ ಕಣ್ಣೆ. ಈಗ ಅವಳನ್ನ ಒಳ್ಳೇದು ಮಾಡ್ಕೊಂಡ್ರೆ ನಾವು ಈಗ ಓದೋನು ಓದಿದ್ದು ಹೋಯ್ತು, ಅದ್ರ ಬಗ್ಗೆ ತಲೆಗೆಸ್ಕೊಬಾರ್ದು ನಾವು. ಈಗ ಇನ್ನೇನು ಇನ್ನು ಬೇಲು ಪಾಲು ಕೊಟ್ಬಿಟ್ಟು ಬಿಡ್ಸ್ಕೊತಾನೆ. ಇನ್ನೇನು ಬಿಡ್ಸ್ಕೊಳ್ಳೋದೇನು ದೊಡ್ಡ ವಿಷಯ ಇವ? ಬಿಡ್ಸ್ಕೊತಾನೆ. ನೋಡಕ್ ದೊಡ್ಡ ಮನ್ಸ, ಬೇಕಾದಂಗೆ ಮುಡ್ಗವನೆ. ಈಗ ಅವಳು ಜೈಲಿಂದ ಬಂದ ತಕ್ಷಣ ಮದುವೆ ಆದಾಳಂತೆ ಅವನ್ನ. ದುಡ್ಡು ಕಾಸು ಅದು ಇದು ಅನ್ಕೊಂಡು ಚಂದಾಗಿ ಪೀಕ್ಬೋದು ಕಣೆ. ಸುಮ್ ಕುತ್ಕಣೆ. ದೊಡ್ಡವ್ರ ಸವಾಸ ಮಾಡ್ದಂಗೆ ಆಯ್ತದೆ. ಅದಕ್ಕೆ ಹೆಂಗುವೆ ಬೊಗ್ಸ್ಬೇಕಲ್ಲ. ಆಚೆ ಗುಯ್ಯ ಬದಲಿಗೆ ಟಿಪ್ಪರ್ ಬೇರೆ ಬಿಟ್ಟು ಕೊಡಿಲಿ. ತಗೊಂಡೋಗ್ಬಿಟ್ಟು ನೋಡ್ಕೊಂಡು ಜೈಲಲ್ಲಿ ಅವಳಲ್ಲ, ಅವನು ಮಗಳನ್ನು ನೋಡ್ಕೊಂಡು ಮಾತಾಡ್ಸ್ಕೊ ಬರ್ತೀನಿ. ಮಾನ ಮರುವದಿ ಏನಾರು ಇದ್ದಿದ್ರೆ ವಾ ನೀನು ಹಿಂಗೆ ಆಡ್ತಿದ್ದಿಲ್ಲ ಕಣ ದೇವ್ರಣೆಗೆ. ಇಲ್ದ ಹೊತ್ತಿಗೆ ಹಿಂಗೆ ಆಡ್ತಿರೋದು. ಏನು ಮಾಡಕ್ಕವ ಅವ್ರ ಸವಾಸ? ಅವರಿಂದ ನಾನು ಭಾಳ ಹಾಳಾಗದೆ. ತಿರ್ಗಾವಿ ಹೇಳ್ತೀಯಲ್ಲ ನೀನು. ಅವ್ರನ್ನ ಬೇರೆ ಪೂಸಿ ಮಾಡಕ್ ಹೋದಳಂತೆ ಪೂಸಿಯ. ಸುಮ್ ಕೂತ್ಕೋ. ಅಲ್ಲಿ ವಿಕಿ ಒಪ್ಕೊಡ್ತಾನೆ, ಅವ್ರು ಜೈಲಿಂದ ಬರೋಕ್ಕಾಗೋದು. ಸುಮ್ಮನಿರವ ನೀನು, ನಿನ್ಗೆ ಗೊತ್ತಾಗಕ್ಕಿಲ್ಲ ನಿನಗೆ. ಯಾರ ಸವಾಸನು ಬೇಡ. ಈಗ ಹೆಂಗಿದ್ದೆ ಹಂಗಿರು. ಸುಮ್ಮನೆ ಒಂದು ಹೋಗ್ಬಿಟ್ಟು ಎರಡು ಸಮಸ್ಯೆ ಮಾಡ್ಬೇಡ ನೀನು. ನೀನು ಮಾಡಿರೋ ಕೆಲಸ ಒಂದು ನೆಟ್ ಮಾಡಿಲ್ಲ ಕತೆ ನೀನು. ಬರೀ ಎಲ್ಲ ಎರಡು ಬಿಡಂಗಿ ಕೆಲಸ ಬೇಕಾ ನೀನು ಮಾಡಿರೋದು? ಅಯ್ಯೋ ಮಂಗ್ ಮುಡದೆ ಹೋಗು, ಬುಡ್ಕ ಬರೋಗು ಸಾರ ಬೇಯಿಸ್ಕೊಂಡು. ನಿನಗೆ ಏನು ಗೊತ್ತಾದದ್ದು? ನೀನು ಅಂತ ಬುದ್ಧಿವಂತೆ ಆಗಿದ್ರೆ ಹಿಂಗೆ ಯಾಕೆ ಮಾಡ್ಕೊಂಡಿದ್ದೆ ನೀನು ಜೀವನವ? ದಡ್ಡಿ ಹೆಂಗೆ ಆಡ್ಬೇಡ ನೀನು. ಓಟ್ ಬರೋಣ ನೀನು. ತಗೊಬರೋಣ ಟಿಪ್ಪನ್ ಗಿರಿ ಬಿಟ್ಕೊಂಡು. ಹೆಂಗು ದೊಡ್ಡ ಸವಾಸ ಮಾಡೋಳೆ, ನಮ್ಗೇನು ಓಣೆ? ನಾರ್ ಜೊತೆಗೆ ಅದೇನೋ ಹೂ ಜೊತೆಗೆ ನಾರುವೆ ಸ್ವರ್ಗಕ್ಕೆ ಸೇರ್ಕತ್ತು ನಂಗೆ. ನಾವೇ ದುಡ್ಡು ಕಾಸು ಮಾಡ್ಕೊಳ್ಳೋದ? ಏಯ್, ನೀನು ದಡ್ಡ ದಡ್ಡ ಆಡ್ಬೇಡ್ದು ನೀನು, ಸುಮ್ಮನಿರು. ಈಗ ಅವಳು ಎಂತ ಅವಳು ಅನ್ಕೊಬಿಟ್ಟಿದ್ದೀನಿ. ಕಂಬ್ಳಿಗೆ ಕೋಟ್ಯಾಧಿಪತಿ ಕಣ್ಣೆ ಅವಳು. ಆನೆ ಇದ್ರು ಕೋಟಿ, ಸತ್ರು ಕೋಟಿ ಅನ್ನಂಗೆ ಅವಳು ಕೋಟ್ಯಾಧಿಪತಿ ಗೊತ್ತಾ?
ಸುಮ್ಮನೆ ನಡ್ಡೆ ತತ್ನೇಲಿ ಟಿಫನ್ ಗಿರಿಗೆ ಆ ಬುಟ್ಟಿ ಸಾರ. ಅದೇನು ವಿಚಿತ್ರವಾಗಿ ಅಡಿಯೋದು ಏನೋ ಕಾಣೆ. ಅಲ್ಲ, ನಿನಗೆ ಬುದ್ಧಿ ಇರೋ ನಿನಗೆ ತಿರ್ಗಾಕಿ ತೊಂದ್ಬಿಟ್ರೆ ಸವಸ ಮಾಡ್ತೀನಿ ಅಂತೀರ. ನಿಜಕ್ಕೂ ಬುದ್ಧಿ ಇದೆಯಾ ನಿಂಗೆ? ಆಡ್ತಿತ್ತಿಲ್ಲ ಕಣವ. ದೇವ್ರೊಳಗೂ ಬುದ್ಧಿ ಇಲ್ದೋದಕ್ಕೆ ದಡ್ತಾನ ಹಿಂಗೆ ನಿನಗೆ. ಸುಮ್ಮನಿರು. ಬೇಕಾದ್ರೆ ಅವ್ರಿಗೆ ಹಾಕೋ ಬದಲು ನಾಯಿಗಾರ ಹಾಕೋರು ನೀ ಎತ್ತರ ಬರ್ತದೆ. ನಾಯಿಗೆ ನೀ ಎತ್ತದೆ, ಯಾವ ಮುಂಡರ್ ನೀ ಎತ್ತಿಲ್ಲ ಕತೆ. ಲೋಪರ್ ಮುಂಡರ್ ನನ್ನ ಮನೆಗೆ ಬಂದು ನನ್ನ ಗಂಡನೇ ಪಟಾಯಿಸ್ಕೊಂಡು ಯಾವ್ಯಾವ ಥರ ಮಾಡಿದ್ರು ತಿರ್ಗಾ ಓದಳಂತೆ ಅವ್ರ ಕಾಲನೇ ಕಟ್ಟಕ್ಕೆ. ನೇ, ನನಗೆ ಗೊತ್ತು, ಸುಮ್ಮನೆ ಕಂಡೀನಿ ನಾನು ಎಲ್ಲ. ನಂಗೆ ಗೊತ್ತಿಲ್ವನೇ? ಗೊತ್ತಿಲ್ವಾ? ಅಯ್ಯೋ, ಈಗ ನಾನು ಹೇಳೋದು ಬರ್ಚ ತಗೊಂಡು ಹೋಗ್ಬೇಕಾ? ಹೆಂಗೋ ಪ್ರೀತಾನೆ ತೊತ್ತ ಸಾರು ಬುಟ್ಟಿ ತಂಗಳು ಸರ್ ನಾಯಿಗೆ ಬೀದಿಗೆ ಚೆಲ್ಲ ಬದಲಿಗೆ ಅವ್ರಿಗೆ ತಗೊಂಡೋಗಿ ಹಾಕ್ತೀನಿ ನಾಯಿ ನಂಗೆ ತಿನ್ಲಂತೆ. ತತ್ತ ಇಲ್ಲಿ ಬುಟ್ಟಿ ತರೋಣ ನೀನು, ನಿನ್ಗೆ ಗೊತ್ತಾಗಕ್ಕಿಲ್ಲ. ಈಗ ಈಗ ನೋಡ್ನೆ, ಈಗ ನೋಡ್ಕೊ, ಇನ್ನೇನು ಎಲ್ಲ ಸರಿ ಆಯ್ತದೆ. ನೀನು ತಲೆಗೆಡ್ಸ್ಕೊಂಡು ನಿನ್ಗೇನು ಗೊತ್ತು? ನಿನಗೆ ದೂರ ಆಲೋಚನೆ ಇಲ್ಲ. ತತ್ತ ಇಲ್ಲಿ, ನಿನ್ಗೆ ಗೊತ್ತಾಗಕ್ಕಿಲ್ಲ. ನನಗೆ ಗೊತ್ತು, ನಾನು ಸರಿ ಮಾಡ್ತೀನಿ. ನೀನು ಯಾವುದಕ್ಕೂ ತಲೆಗೆಡ್ಸ್ಕೊಬೇಡ. ಬಾಯಿ ಮುಚ್ಕೊಂಡು ನಾನು ಹೇಳ್ದಷ್ಟು ಕೇಳು ನೀನು ಅಷ್ಟೇ. ತಗೊಬರಗು, ಬಿಟ್ಕೊಂಡು ತಗೊಬರೋಣ ಟಿಫನ್ ಗಿರಿಯ. ಬೇಯಿಸಿನ ತತ್ತೀನಿ, ಹಂಗೇನೋ ಹೆಂಗಾರ ಮಾಡ್ಕೋಗು. ತರಗು ತರಗು, ಬಿಟ್ಕೊಬರಗು. ತಗವ, ಕೊಡು ಕೊಡು. ಊಟ ಮಾಡಕ್ಕಿಲ್ವವ? ಯಾವ ಊಟನೂ ಬೇಡ, ಏನು ಬೇಡ, ಬತ್ತೀನಿ ಸುಮ್ಕಿರು. ಕೊಟ್ಬಿಟ್ಟು ಬತ್ತೀನಿ ನಾನು. ಹೋಗಿ ನೀನು ಏನಾದ್ರು ಮಾಡ್ತಾರೋ. ಹ್ಞೂ, ಸರಿ ಆಯ್ತು. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಭಾಳ ದಿವಸ ಆಗೋಯ್ತು. ಅಯ್ಯೋ, ಬರಕ್ಕಾಗ್ಲಿಲ್ಲ, ಬೇಜಾರು ಮಾಡ್ಕೊಬೇಡಿ. ಯುಗಾದಿ ಹಬ್ಬ ಶುಭಾಶಯಗಳು ಕಣ್ರಪ್ಪ ಎಲ್ರಿಗೂ. ಹೊಸ ವರ್ಷ ಹರುಷ ತರಲಿ ಎಲ್ಲರಿಗೂ, ಸರಿಯಾ? ಅಯ್ಯೋ, ಅದಕ್ಕೆ ವರ್ಷ ದೊಡ್ಡ ದಿವಸ ಬಾಡ್ನ ಹೆಸ್ರು ಮಾಡಿದ್ವಾ, 5 ಕೆಜಿ ಮಟನ್ ತಗೊಬಿಟ್ಟಿವಿ. ಯಾರು ಬರ್ಲಿಲ್ಲ ಮುಂಡೆ ಮಕ್ಕಳು. ಹೊಟ್ಟೆ ಉರಿ ಕರ್ಬುಲ್ಲು ಹೊಸ ಜನ ಹೊಸಿ ಕರ್ಬಲ್ಲ. ನನ್ನ ನೆಂಟ್ರುಗಳು ಎಲ್ಲರಿಗೂ ಹೇಳಿನಿ ಬರ್ಬೇಕಲ್ವರ, ಬರ್ಲೇ ಇಲ್ಲ. ಆಲೆ 4 ದಿವಸ ಆಗದೆ. ಹಂಗು ನೆನೆ ದಿವಸ ಅಯ್ಯೋ ಎಷ್ಟು ಹೊತ್ತು ಇಬ್ಬರೊಳಗೆ 5 ಕೆಜಿ ಬಾಡ್ ತೀರ್ಸಕ್ಕದ. ಹಂಗು ನಾನು ಒಂದೊಂದು ಕೆಜಿ, ಒಂದೊಂದು ಕೆಜಿ, 2 ಕೆಜಿ ಅಷ್ಟು ತಿಂದೆ. ತಿಂದ್ರು ಯಾಕೋ ಹೊಟ್ಟೆ ಕೊರ್ತದಂಗೆ ಆಗ್ಬಿಟ್ಟದೆ. ಅದಕ್ಕೆ ಅದು ಯಾಕೆ ನಾಳೆಗೆ ಚೆಲ್ತೀನಿ ಅಂತಿದ್ಲು. ಕಂಬ್ಲಿನ ಚಿನ್ನನು ಜೈಲಲ್ಲ ಅವರಲ್ಲ, ಕೊಟ್ಬಿಟ್ಟು ಬರಮ್ಮ ಅನ್ಕೊಂಡು ಹೋಯ್ತೇವೆ ಕಣ್ರಪ್ಪ. ಸರಿ ಮತ್ತೆ ಬರೋವ್ರ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.